ಆತ್ಮೀಯರೇ, ನಮಸ್ಕಾರಗಳು. ಸಿಂಧನೂರು ತಾಲೂಕು, ರಾಯಚೂರು ಜಿಲ್ಲೆ ಸಿಂಧನೂರು ತಾಲೂಕಿನ ದುಗ್ಗಮ್ಮನಗುಂಡ ಗ್ರಾಮದ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಬಯಲು ವಾಚನಾಲಯವನ್ನು ನಿರ್ಮಾಣ ಮಾಡಿದ್ದು, ನಮ್ಮ ಬಯಲು ವಾಚನಾಲಯದ ದೃಶ್ಯ ಈ ರೀತಿ ಇದೆ. ನಾವು ಬಯಲು ವಾಚನಾಲಯದಲ್ಲಿ ಮೂರು ವಿಭಾಗ ಮಾಡಿಕೊಂಡಿದ್ದು, ಕನ್ನಡ, ಇಂಗ್ಲೀಷು ಹಾಗೂ ಗಣಿತವನ್ನು ಮೂರು ವಿಭಾಗವಾಗಿ ಮಾಡಿಕೊಂಡಿದ್ದೇವೆ. ಮೊದಲು ಕನ್ನಡದಲ್ಲಿ ನಾವು ಕನ್ನಡ ವಿಭಾಗವನ್ನು, ಅದು ಕನ್ನಡ ವಿಭಾಗದಲ್ಲಿ ರಭಸದ ಜವಮೊಬನ ಸೇರಿದಂತೆ ಅದರಲ್ಲಿ ಬರೆಯಲು ಇರುವಂಥ ಪದಗಳನ್ನು ಸಹ ನಾವು ಬಯಲು ವಾಚನದಲ್ಲಿ ಬರೆದಿದ್ದೇವೆ. ವಿರುದ್ಧಾರ್ಥಕ ಪದಗಳು, ಏಕವಚನ, ಬಹುವಚನ, ಸಂಖ್ಯೆಗಳು ಸೇರಿದಂತೆ ಹಲವಾರು ಪದಗಳನ್ನು ನಾವು ಕನ್ನಡ ವಿಭಾಗದಲ್ಲಿ ಮಕ್ಕಳಿಗೆ ಸರಳವಾಗಿ ಅಧ್ಯಯನಕ್ಕೆ ಅನುಕೂಲವಾಗುವ ದೃಷ್ಟಿಯಿಂದ ಕನ್ನಡದಲ್ಲಿ ಬರೆದಿದ್ದೇವೆ. ಹಾಗೆ ಇಂಗ್ಲೀಷ್ನಲ್ಲಿ ಸಹ ಅಪೋಸಿಟ್ ವರ್ಡ್ಸ್, ನಂಬರ್ಸ್, ಸಂಖ್ಯಾ ತಿಳುವಳಿಕೆಯಲ್ಲಿ ಆಟಗಳನ್ನು ಆಡ್ಬೋದು. ಆ ಪ್ರಕಾರವಾಗಿ ನಾವು ಸಂಖ್ಯೆ ಹಾಗೂ ಅಪೋಸಿಟ್ ವರ್ಡ್ನಲ್ಲಿ ಆಟ ಆಡುವ ರೀತಿಯಲ್ಲಿ opposite words, colours, birds name, animals name ಹಾಗೂ ಫ್ರೂಟ್ಸ್ ನೇಮು, COAPT ಹಾಗೂ ಅವುಗಳಿಗೆ ಸಂಬಂಧಪಟ್ಟಂಥ ಪದಗಳ ಸರಳ ಪದಗಳ ರಚನೆಯನ್ನು ಸಹ ನಾವು ಇಂಗ್ಲೀಷ್ ವಿಭಾಗದಲ್ಲಿ ಬರೆದಿದ್ದೇವೆ. ಹಾಗೆ ಗಣಿತದಲ್ಲಿ ರೇಖಾಕೃತಿಗಳಿಗೆ ಸಂಬಂಧಿಸಿದ ತ್ರಿಭುಜ, ಚೌಕ, ಆಯತ, ವೃತ್ತ ಹಾಗೂ ಸಂಖ್ಯೆಗಳು ಹಾಗೂ 10ರ ಫ್ರೇಮು ಹಾಗೂ 20ರ ಫ್ರೇಮು ಮಕ್ಕಳಿಗೆ ಸಂಖ್ಯೆ ಸರಳವಾಗಿ ತಿಳಿಯೋಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ 10ರ ಫ್ರೇಮನ್ನು ಹಾಗೂ 20 ಫ್ರೇಮನ್ನು ಸಹ ನಾವು ರಚನೆ ಮಾಡಿದ್ದೀವಿ. ಹಾಗೆ ಇದರಲ್ಲಿ ಗಡಿಯಾರ, ಸಮಯದ ಪರಿಕಲ್ಪನೆ ಅದನ್ನು ಸಹ ಮಾಡಿದ್ದೇವೆ. ಹಾಗೂ ರೇಖಾಕೃತಿಗಳು, ಪರಿಸರದೊಂದಿಗೆ ರೇಖಾಕೃತಿಗಳ ಅಧ್ಯಯನಕ್ಕೆ ಸರಳವಾಗಿ ತಿಳಿಯಲಂತ ಆಯತ, ತ್ರಿಭುಜ, ಚತುರ್ಭುಜ, ಚೌಕ ಅವುಗಳನ್ನು ಸಹ ನಾವು ರಚನೆ ಮಾಡಿದ್ದೇವೆ. ಮಕ್ಕಳು, ವಿದ್ಯಾರ್ಥಿಗಳು ಆಡುತ್ತಾ ಕಲಿಯುವಂಥ ಪರಿಕಲ್ಪನೆಯೊಂದಿಗೆ ಬಯಲು ವಾಚನಾಲಯ ರಚನೆ ಆಗಿದೆ.